ಡಾಲಿ ಉತ್ತರಕಾಂಡ ಈಗ ಇನ್ನೂ ರೋಚಕ. ಗಬ್ರು ಸತ್ಯ ಅಖಾಡಕ್ಕೆ ದೂದ್ ಪೇಡ ದಿಗಂತ್ ಎಂಟ್ರಿ. ಹೇಗಿದೆ ಮನಸಾರೆ ಹುಡುಗನ ಮಲ್ಲಿಗೆ ಅವತಾರ? ಉತ್ತರಕಾಂಡ ಡಾಲಿ ಧನಂಜಯ್ ಅಭಿನಯದ ಬಹುನಿರೀಕ್ಷಿತ ಸಿನಿಮಾ. ರತ್ನನ್ ಪ್ರಪಂಚ ಸಿನಿಮಾ ನಂತರ ಮತ್ತೆ ಡಾಲಿ ರೋಹಿತ್ ಪದಕಿ ಜೊತೆ ಕೈಜೋಡಿಸಿದ್ದಾರೆ. ಈ ಬಾರಿ ರೋಹಿತ್ ಸೆಂಟಿಮೆಂಟ್ ಹಾದಿ ಬಿಟ್ಟು ಮಾಸ್ ಸಬ್ಜೆಕ್ಟ್ ಕೈಗೆತ್ತಿಕೊಂಡಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ರಾಜ್ಯದ ವಿವಿಧ ಭಾಗಗಳಲ್ಲಿ ಚಿತ್ರಕ್ಕಾಗಿ ಹೊಸ ಪ್ರತಿಭೆ ಅನ್ವೇಷಣೆ ನಡೆಸಿದ್ದ ಚಿತ್ರತಂಡವೀಗ ಹೊಸ ಹೊಸ ಅಪ್ಡೇಟ್ ಮೂಲಕ ಗಮನ ಸೆಳೀತಾ ಇದೆ. ಉತ್ತರಕಾಂಡ ಚಿತ್ರೀಕರಣ ಆರಂಭವಾಗಿದೆ. ಗಬ್ರು ಸತ್ಯನಾಗಿ ಡಾಲಿ ರೂಪ ತಾಳಿದ್ದಾರೆ. ಹ್ಯಾಟ್ರಿಕ್ ಹೀರೋ ಕೂಡ ಈ ಚಿತ್ರದ ಜೊತೆಯಾಗಿದ್ದಾರೆ. ಚಿತ್ರತಂಡವೀಗ ಪಾತ್ರಧಾರಿಗಳನ್ನ ಪರಿಚಯಿಸ್ತಾ ಇದ್ದು, ನಯಾ ಅಪ್ಡೇಟ್ ಕಂಡು ಡಾಲಿ ಭಕ್ತಗಣ ಥ್ರಿಲ್ ಆಗಿದೆ. ಹೌದು, ದಿನಕ್ಕೊಂದು ನಟ ನಟಿಯರು ಉತ್ತರಕಾಂಡ ಅಂಗಳ ಸೇರಿಕೊಳ್ತಿದ್ದಾರೆ. ಈ ಮೂಲಕ ಚಿತ್ರತಂಡದ ಮೇಲಿನ ನಿರೀಕ್ಷೆ ಹೆಚ್ಚಾಗಿದೆ. ಇದೀಗ ದೂದ್ ಪೇಡ ದಿಗಂತ್ ಆಗಮನವಾಗಿದೆ. ಚಿತ್ರತಂಡ ದಿಗ್ಗಿ ನಯಾ ಅವತಾರ ತಾಳಿರುವ ಪೋಸ್ಟರ್ ಬಿಡುಗಡೆ ಮಾಡಿ welcome ಹೇಳಿದೆ. ಮಲ್ಲಿಗೆ ಪಾತ್ರಕ್ಕೆ ದಿಗಂತ್ ಬಣ್ಣ ಹಚ್ಚಿದ್ದು, ಚಾಕ್ಲೇಟ್ ಬಾಯ್ ದಿಗ್ಗಿ ರಗಡ್ ಅವತಾರಕ್ಕೆ ಸಿನಿ ರಸಿಕರು ಫಿದಾ ಆಗಿದ್ದಾರೆ. ದೂದ್ ಪೇಡ ಎಂಟ್ರಿ ಉತ್ತರಕಾಂಡ ಲೋಕವನ್ನ ಮತ್ತಷ್ಟು ರೋಚಕಗೊಳಿಸಿದೆ. ಮಲಯಾಳಂ ಖ್ಯಾತ ನಟ ವಿಜಯ್ ಬಾಬು ಕೂಡ ಉತ್ತರಕಾಂಡ ಅಖಾಡಕ್ಕೆ ಸೇರ್ಕೊಂಡಿದ್ದಾರೆ. ಟೋರಿನೋ ಪಾತ್ರಕ್ಕೆ ಬಣ್ಣ ಹಚ್ಚಿದ್ದಾರೆ. ಟೋಬಿ ಸಪ್ತಸಾಗರದಾಚೆ ಎಲ್ಲೋ ಸಿನಿಮಾ ಖ್ಯಾತಿಯ ಚೈತ್ರಾ ಜೆ ಆಚಾರ್ ಕೂಡ ಡಾಲಿ ಸಿನಿಮಾಗೆ ಎಂಟ್ರಿ ಕೊಟ್ಟಿದ್ದು, ಲಚ್ಚಿಯಾಗಿ ಮ್ಯಾಜಿಕ್ ಮಾಡೋಕೆ ರೆಡಿಯಾಗಿದ್ದಾರೆ. ದಿನಕ್ಕೊಂದು ಸ್ಟಾರ್ಗಳು ಚಿತ್ರತಂಡ ಸೇರಿಕೊಳ್ತಿರೋದು ಕ್ಯೂರಿಯಾಸಿಟಿ ಹೆಚ್ಚಿಸಿದೆ. ಜೊತೆಗೆ ಪ್ರತಿ ಪಾತ್ರದ ಲುಕ್, ಗೆಟಪ್ ಡಿಫ್ರೆಂಟ್ ಆಗಿದ್ದು ಸಖತ್ ಕ್ರೇಜಿಯಾಗಿರಲಿದೆ ಉತ್ತರಕಾಂಡ ದುನಿಯಾ ಎನ್ನುತ್ತಿದ್ದಾರೆ ಸಿನಿ ರಸಿಕರು.